ಜಗತ್ತಿನ ಎಲ್ಲ ಜನರ ಹಸಿವನ್ನ ನೀಗಿಸುವವರು ನಾವು ಅಂತ ಪೋಸ್ ಕೊಡುವಂತಹ ದೊಡ್ಡವರೇ ಸೇರ್ಕೊಂಡು ಗಾಜಾದಲ್ಲಿ ಸೃಷ್ಟಿ ಮಾಡಿರುವಂತಹ ಹಸಿವು ಹಾಗೆ ಬರ ಅದೆಷ್ಟು ಕ್ರೂರವಾಗಿದೆ. ಒಂದು ಕಡೆಗೆ ಟನ್ಗಟ್ಟಲೆ ಆಹಾರ ಸಾಮಗ್ರಿಗಳು ಕೊಳಿತಾ ಇರುವಾಗಲೇ ಅಲ್ಲೇ ಪಕ್ಕದಲ್ಲಿ ಮಹಿಳೆಯರು ಮಕ್ಕಳು ಹಸಿವಿನಿಂದ ಕಂಗಾಲಾಗಿ ಕೊನೆಗೆ ಉಸಿರೇ ಬಿಡುವಂತಾಗಿರೋದು ಈ ಜಗತ್ತಿಗೆ ಕಾಣ್ತಾ ಇಲ್ವಾ? ಈ ಜಗತ್ತಿನ ಪ್ರತಿಯೊಬ್ಬ ಪ್ರಭಾವಿ ನಾಯಕನು ಇಸ್ರೇಲ್ ಸೃಷ್ಟಿ ಮಾಡಿರುವ, ಆದರೆ ತಾವು ಕೂಡ ಕೊಡುಗೆ ನೀಡಿರುವಂತಹ ಈ ಘೋರ ಹಸಿವಿನ ದಾಳಿಯನ್ನ ನೋಡಿ ತಲೆ ತಗ್ಗಿಸೋದು ಬೇಡವಾ? ಗಾಜಾದಲ್ಲಿ ಬರ ಘೋಷಣೆಯಾಗಿರುವಾಗ ಅದು ಉದ್ದೇಶಪೂರ್ವಕ ಯುದ್ಧಾಪರಾಧದ ಪರಿಣಾಮ ಅಲ್ವಾ? ಗಾಜಾವನ್ನೇ ನಾಶಗೊಳಿಸೋದಿಕ್ಕೆ ಇಸ್ರೇಲ್ನ ಲೆಕ್ಕಾಚಾರದ ಭಾಗವಾಗಿಯೇ ಅಲ್ಲಿ ಹಸಿವು ಸಾವಿರಾರು ಜನರನ್ನ ಕೊಲ್ಲುವಂತಾಗಿದ್ದು ಯಾರಿಗೂ ಕಾಣ್ತಾ ಇಲ್ವಾ? ವಿಶ್ವಸಂಸ್ಥೆ ಇದನ್ನ ಮಾನವ ನಿರ್ಮಿತ ವಿಪತ್ತು ಅಂತ ಹೇಳಿರುವಾಗ ಪ್ರಬಲ ರಾಷ್ಟ್ರಗಳು ಇನ್ನೂ ಕೂಡ ಯಾಕೆ ಇಸ್ರೇಲ್ ಅನ್ನ ರಕ್ಷಣೆ ಮಾಡ್ತಾ ಇವೆ? ಇಸ್ಲಾಮಿಕ್ ದೇಶಗಳು ಅಂತ ಕರೆದುಕೊಳ್ಳುವಂತಹ ಪ್ರಭಾವಿ ಅರಬ್ ದೇಶಗಳು ಗಾಜಾ ಬಗ್ಗೆ ಅನುಸರಿಸ್ತಾ ಇರುವಂತಹ ನಿಷ್ಕ್ರಿಯ ಧೋರಣೆ ಇಸ್ರೇಲ್ಗಿಂತನೂ ಕ್ರೂರವಾಗಿಲ್ವಾ? ಜಗತ್ತಿನ ವಿವಿಧ ಕಡೆಗೆ ಹಸಿವು ನಿವಾರಣೆಗೆ ನಾವು ಕೊಡುಗೆಯನ್ನ ಕೊಡ್ತಾ ಇದ್ದೀವಿ ಅಂತ ಹೇಳುವಂತಹ ಜಾಗತಿಕ ನಾಯಕರು ಗಾಜಾದಲ್ಲಿ ಮಾತ್ರ ಹಸಿವು ಸೃಷ್ಟಿಗೆ ತಾವೇ ಸಹಕರಿಸ್ತಾ ಇರೋದು ಎಂಥ ವಿಪರ್ಯಾಸ. ಆಹಾರ, ನೀರು ಮತ್ತೆ ಔಷಧಿಗಳು ಜನರಿಗೆ ಸಿಗದ ಹಾಗೆ ಮಾಡಿರುವಂತಹ ಅದರ ಕ್ರೂರ ನೀತಿಯ ವಿರುದ್ಧ ಅಂತಾರಾಷ್ಟ್ರೀಯ ಕಾನೂನಿನಲ್ಲಿ ಯಾವ ಕ್ರಮನೂ ಇಲ್ವಾ? ಈ ಬರದ ವಿಷಯದಲ್ಲಾದರೂ ಜಾಗತಿಕ ಹೊಣೆಗಾರಿಕೆ ಇರಲಿದೆಯಾ ಅಥವಾ ಇದನ್ನೂ ನಿರ್ಲಕ್ಷಿಸಿ ಜಗತ್ತು ತನ್ನ ನಿರ್ಲಜ್ಜ ನೈತಿಕ ವೈಫಲ್ಯವನ್ನು ತೋರಿಸ್ಕೊಳ್ಳಲಿದೆಯಾ? ನಾವು 3 ದಿನಗಳಿಂದ ಏನನ್ನು ತಿಂದಿಲ್ಲ, ನಮ್ಮ ಮಕ್ಕಳು ಕೂಡ 2 ದಿನಗಳಿಂದ ಹಸಿವಿನಿಂದ ಕಂಗಾಲಾಗಿದ್ದಾರೆ ಅಂತ ಗಾಜಾದ ಜನರು ಹೇಳ್ತಾ ಇರುವಾಗ ಇಡೀ ಜಗತ್ತು ಹೇಗೆ ಕಣ್ಣಿದ್ದು ಕುರುಡರಾಗಿ ಕಿವಿದ್ದು ಕಿವುಡವಾಗಿದೆ. ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಯಾಕಂದ್ರೆ ಜಗತ್ತಿನ ದೊಡ್ಡವರು ಅಂತ ಅನ್ಸ್ಕೊಂಡವರೇ ಸೃಷ್ಟಿ ಮಾಡಿರುವಂಥ ಈ ಹಸಿವು ಹಾಗೆ ಕೃತಕ ಬರದ ಬಗ್ಗೆ ಯಾವ ಮಡಿಲ ಮೀಡಿಯಾಗಳು ಕೂಡ ಮಾತಾಡೋದಿಲ್ಲ. ಹಾಗಾಗಿ ನಾವು ಈ ಬಗ್ಗೆ ಮತ್ತೆ ಮತ್ತೆ ಮಾತನಾಡಲೇಬೇಕಾಗಿದೆ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Vartha Bharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಗಾಜಾ ಹಿಂಸೆ ಮತ್ತೆ ಹಸಿವಿನಿಂದ ನರಳ್ತಾ ವರ್ಷನೇ ಕಳೆದು ಹೋಗಿದೆ. ಈಗ ಅಲ್ಲಿ ಬರ ತಲೆದೋರಿದೆ ಅಂತ ಈಗ ಅಧಿಕೃತವಾಗಿ ಘೋಷಣೆ ಮಾಡಲಾಗಿದೆ. ಮತ್ತಿದಕ್ಕೆ ಇಸ್ರೇಲ್ನ ಅಮಾನವೀಯ ನಡೆನೇ ಕಾರಣ ಅಂತ ವಿಶ್ವಸಂಸ್ಥೆ ಹೇಳಿದೆ. ಗಾಜಾದಲ್ಲಿ ಹಸಿವಿನ ಪರಿಸ್ಥಿತಿ ಅದೆಷ್ಟು ಭಯಾನಕವಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಹಿರಿಯ ಪತ್ರಕರ್ತ ಇಫ್ತಿಖಾರ್ ಗಿಲಾನಿ ಅವರ ಮಾತುಗಳು ಸಹಕಾರಿಯಾಗಬಲ್ಲವು. ಅವ್ರು ಹೇಳೋ ಹಾಗೆ ಇದು ಕೇವಲ ಯುದ್ಧದ ವರದಿಯಲ್ಲ, ಬದಲಿಗೆ ಮಾನವೀಯತೆಯ ಸಾವಿನ ಕಥನ. ನನ್ನ ಲೇಖನಿ ಹಸಿವಿನಿಂದ ಮೂಕ ಆಗಿದೆ. ತನ್ನ ಕಣ್ಣೆದ್ರೆ ಮಗು ಹೊಟ್ಟೆಗಿಲ್ಲದೆ ನಿತ್ರಾಣಗೊಳ್ಳೋದನ್ನ ನೋಡುವಂಥ ತಂದೆಯ ನೋವನ್ನ ಅಥವಾ ಒಂದು ಚೀಲ ಹಿಟ್ಟಿಗಾಗಿ ಗುಂಡೇಟು ತಿಂದು ಸಾಯುವಂಥ ಯುವಕನ ದುರಂತವನ್ನ ಯಾವ ಪದಗಳಲ್ಲಿ ಹಿಡಿದಿಡ್ಲಿ ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ. ಭವಿಷ್ಯದ ಪೀಳಿಗೆಯು ಗಾಜಾ ಹಸಿವಿನಿಂದ ಸಾಯ್ತಾ ಇರುವಾಗ ಜಗತ್ತು ಹೇಗೆ ಆರಾಮವಾಗಿ ಭರ್ಜರಿ ಊಟ ಮಾಡ್ತಾ ಇತ್ತು ಅಂತ ಕೇಳಿದಾಗ ನಮ್ಮ ಬಳಿ ಉತ್ತರ ಇಲ್ಲದಂಥ ಒಂದು ತೀವ್ರ ಮುಜುಗರದ ಸನ್ನಿವೇಶ ನಿರ್ಮಾಣ ಆಗುತ್ತೆ ಅಂತ ಇಫ್ತಿಖಾರ್ ಹೇಳ್ತಾರೆ.
ಗಾಜಾದಲ್ಲಿ ನಾವು ನೋಡ್ತಾ ಇರೋದು ಕೇವಲ ಆಹಾರದ ಕೊರತೆ ಅಲ್ಲ, ಇದೊಂದು ಉದ್ದೇಶಪೂರ್ವಕವಾಗಿ ಸೃಷ್ಟಿ ಮಾಡಲಾದಂತಹ ಮಾನವ ನಿರ್ಮಿತ ಬರಗಾಲ. ಗಾಜಾ ನಗರ ಮತ್ತೆ ಅದರ ಸುತ್ತಮುತ್ತಲಿನ ಪ್ರದೇಶಗಳು ಬರಕ್ಕೆ ತುತ್ತಾಗಿರೋದಾಗಿ ಸಮಗ್ರ ಆಹಾರ ಭದ್ರತಾ ವರ್ಗೀಕರಣ ಸಂಸ್ಥೆ ಅಂದ್ರೆ Integrated Food Security Phase Classification ಅಂದ್ರೆ IPC ಹೇಳಿದೆ. ಇಸ್ರೇಲ್ನಿಂದ ಸತತ ಆಕ್ರಮಣ ಆಹಾರ ಮತ್ತೆ ಮಾನವೀಯ ನೆರವಿಗೆ ಅಡ್ಡಿ ಉಂಟು ಮಾಡಿದ್ದು, ವ್ಯಾಪಕ ಸ್ಥಳಾಂತರ, ಉತ್ಪಾದನೆ ಕುಸಿತ ಪ್ಯಾಲೆಸ್ತೀನಿಯರನ್ನ ಹಸಿವಿಗೆ ತಳ್ಳಿವೆ ಅಂತ ಹೇಳಿದೆ. ಗಾಜಾದಲ್ಲಿ 5 ಲಕ್ಷಕ್ಕೂ ಹೆಚ್ಚು ಜನರು ಹಸಿವಿನಿಂದ ನರಳ್ತಾ ಇದ್ದಾರೆ. ಅನೇಕರು ಅಪೌಷ್ಟಿಕತೆಯಿಂದ ಸಾಯುವಂತ ಹಂತ ಮುಟ್ಟಿದ್ದಾರೆ. ಸೆಪ್ಟೆಂಬರ್ ಕೊನೆಯ ಹೊತ್ತಿಗೆ ಇದು 6.75 ಲಕ್ಷದಷ್ಟಕ್ಕೆ ಏರಿಕೆಯಾಗಬಹುದು ಅಂತ ಆ ಒಂದು ಸಂಸ್ಥೆ ಹೇಳಿದೆ. ಕದನ ವಿರಾಮ ಘೋಷಣೆ ಆಗದೆ ಹೋದ್ರೆ, ಮಾನವೀಯ ನೆರವಿಗಿರುವಂತಹ ನಿರ್ಬಂಧವನ್ನ ತೆಗೆಯದೆ ಹೋದ್ರೆ ಇತರ ಪ್ರದೇಶಗಳಿಗೂ ಕೂಡ ಈ ಬರ ಹಬ್ಬಲಿದೆ ಅಂತ ಅದು ಎಚ್ಚರಿಸಿದೆ. ಗಾಜಾ ಮೇಲೆ ಇಸ್ರೇಲ್ ಯುದ್ಧ ಶುರುವಾದಾಗ್ನಿಂದ ಈವರೆಗಿನ ಕರಾಳತೆಯ ವರದಿಗಳನ್ನ ನಾವು ನೋಡ್ತಾನೆ ಇದ್ದೀವಿ. ಗಾಜಾ ಮೇಲಿನ ಇಸ್ರೇಲ್ ಆಕ್ರಮಣ ಒಂದು ಇಡೀ ಜನಸಮೂಹವನ್ನೇ ನಾಶಗೊಳಿಸುವಂತಹ ಉದ್ದೇಶದ್ದು ಅನ್ನೋದು ಮತ್ತೆ ಮತ್ತೆ ಸ್ಪಷ್ಟವಾಗ್ತಾನೆ ಇದೆ. ಈಗ ಬರವನ್ನ ಅಧಿಕೃತವಾಗಿ ಘೋಷಿಸಲಾಗಿರುವಂತಹ ಹೊತ್ತಿನಲ್ಲೂ ಕೂಡ ಅದು ಕಾಣಿಸ್ತಾ ಇದೆ. ವಿಶ್ವಸಂಸ್ಥೆನೇ ಹೇಳಿರೋ ಹಾಗೆ ಅಲ್ಲಿ ಮಾನವೀಯ ನೆರವನ್ನ ನೀಡೋದಕ್ಕೆ ಇಸ್ರೇಲ್ ವ್ಯವಸ್ಥಿತ ಅಡ್ಡಿಯನ್ನ ಉಂಟು ಮಾಡಿದ್ದೆ ಈ ಒಂದು ಘೋರ ಸ್ಥಿತಿ ಕಾರಣ ಆಗಿದೆ. ಅಂದ್ರೆ ಅದು ಉದ್ದೇಶಪೂರ್ವಕವಾಗಿಯೇ ಗಾಜಾವನ್ನ ಬರಕ್ ತುತ್ತಾಗಿಸಿದೆ. ಇದು ನೈಸರ್ಗಿಕ ವಿಕೋಪ ಅಲ್ಲ, ಮತ್ತೆ ಇದು ಪಿಡುಗು ಕೂಡ ಅಲ್ಲ. ಗಾಜಾದಲ್ಲಿನ ಬರ ಮಾನವ ನಿರ್ಮಿತ ದುರಂತ ಅಂತ ವಿಶ್ವಸಂಸ್ಥೆನೇ ಹೇಳಿದೆ. ಇದು ನೈತಿಕತೆ ಅಧಪತನ ಮತ್ತೆ ಮಾನವೀಯತೆಯ ವೈಫಲ್ಯ ಅಂತ ವಿಶ್ವಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರಸ್ ಹೇಳಿದ್ದಾರೆ. ಈ ಬರ ಆಕಸ್ಮಿಕ ಅಲ್ಲ ಅನ್ನೋದು ಸ್ಪಷ್ಟ. ಇದು ಯುದ್ಧದ ದುರಂತ ಕೂಡ ಅಲ್ಲ. ಇದನ್ನ ಬೇಕು ಬೇಕಂತಾನೆ ಸೃಷ್ಟಿ ಮಾಡಲಾಗಿದೆ. ಉದ್ದೇಶಪೂರ್ವಕವಾಗಿಯೇ ಗಾಜಾವನ್ನ ಬರದ ಭೀಕರತೆಗೆ ತಳ್ಳಲಾಗಿದೆ. ಇದು ಇಸ್ರೇಲ್ ನೀತಿಯ ನೇರ ಪರಿಣಾಮ ಆಗಿದೆ. IPC ಇದನ್ನ ಈಗ ಅಧಿಕೃತವಾಗಿ ಘೋಷಣೆ ಮಾಡಿರುವಾಗ ಇದಕ್ಕಾಗಿ ಅದು ಅನುಸರಿಸಿರುವಂತಹ ಪ್ರಕ್ರಿಯೆ ಎಂಥದ್ದು ಅನ್ನೋದನ್ನ ಗಮನಿಸಿದ್ರೆ ಈ ಬರದ ಭೀಕರತೆ ಇನ್ನಷ್ಟು ಸ್ಪಷ್ಟ ಆಗುತ್ತೆ. ಇಂಥ ಘೋಷಣೆ ಮಾಡುವಾಗ ಅದು 3 ನಿರ್ಣಾಯಕ ಅಂಶಗಳನ್ನ ಗಮನಿಸುತ್ತೆ. ಇಲ್ಲಿ ಮೊದಲನೇದು ತೀವ್ರ ಆಹಾರ ಅಭಾವ ಮತ್ತೆ ಕನಿಷ್ಠ 5 ಮನೆಗಳಲ್ಲಿ ಒಂದು ಮನೆ ತೀವ್ರ ಆಹಾರ ಕೊರತೆಯನ್ನ ಎದುರಿಸ್ತಾ ಇರುವಂತಹ ಸ್ಥಿತಿ ಅದಾಗಿರುತ್ತೆ. ಇನ್ನು ಎರಡನೇದು ತೀವ್ರ ಅಪೌಷ್ಟಿಕತೆ. 30%ಕ್ಕೂ ಹೆಚ್ಚು ಮಕ್ಕಳು ತೀವ್ರ ಅಪೌಷ್ಟಿಕತೆಯೊಂದಿಗೆ ಬಳಲ್ತಾ ಇರೋದನ್ನ ಇಲ್ಲಿ ಪರಿಗಣಿಸಲಾಗತ್ತೆ. ಇನ್ನು ಮೂರನೇದಾಗಿ ಹಸಿವಿನಿಂದ ಉಂಟಾಗುವಂತಹ ಸಾವುಗಳು. ಇದು ಪ್ರತಿದಿನ 10,000 ಜನರಲ್ಲಿ ಇಬ್ಬರಿಗಿಂತ ಹೆಚ್ಚು ಜನರು ಸಾವನ್ನಪ್ತಾ ಇರುವಂತಹ ಸ್ಥಿತಿ. ಇವೆಲ್ಲಾನು ಈಗ ಗಾಜಾದಲ್ಲಿ ಕಾಣಿಸ್ತಾ ಇವೆ. ಅಲ್ಲಿಂದ ದಾಖಲಾಗ್ತಾ ಇರುವಂತಹ ಸಂಖ್ಯೆಗಳು ಆಘಾತಕಾರಿಯಾಗಿವೆ. ಗಾಜಾದಲ್ಲಿರುವಂತಹ ಒಟ್ಟು ಜನಸಂಖ್ಯೆಯ ಕಾಲು ಭಾಗದಷ್ಟು ಜನರು ಅಂದ್ರೆ 5 ಲಕ್ಷಕ್ಕೂ ಹೆಚ್ಚು ಜನರು ಈಗ ಹಸಿವಿನಿಂದ ಬಳಲ್ತಾ ಇದ್ದಾರೆ. ಮುಂಬರುವ ವಾರಗಳಲ್ಲಿ ಅದು 6,40,000ಕ್ಕಿಂತನೂ ಹೆಚ್ಚಾಗೋದಾಗಿ ಹೇಳಲಾಗಿದೆ. ಇನ್ನಷ್ಟು ಆಹಾರ ಬಿಕ್ಕಟ್ಟು ಉಂಟಾಗೋದ್ರ ಬಗ್ಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಇಂಥ ಹೊತ್ತಿನಲ್ಲಿ ಇಸ್ರೇಲ್ ಎಷ್ಟು ಕ್ರೂರವಾಗಿ ನಡ್ಕೊಳ್ತಾ ಇದೆ ಅನ್ನೋದನ್ನ ಬೇರೆ ಇಲ್ಲಿ ನಾವು ಹೇಳಬೇಕಾಗಿಲ್ಲ. ಗಾಜಾವನ್ನ ಇಂಥ ಸ್ಥಿತಿಗೆ ತಳ್ಳೋದಿಕ್ಕೆ ಅಂತಾನೆ ಕ್ರೌರ್ಯ ಮೆರಿತಾ ಇರುವಂತಹ ಅದು ಜಗತ್ತಿನ ಕಣ್ಣುಗಳನ್ನ ಮಾತ್ರ ಸುಳ್ಳು ಕಥೆಗಳ ಮೂಲಕ ನಂಬಿಸೋದಿಕ್ಕೆ ಪ್ರಯತ್ನ ಪಡ್ತಿದೆ. ಮಾತೆತ್ತಿದ್ರೆ ಸಾಕು ಹಮಾಸ್ ವಿರುದ್ಧ ಹರಿಹಾಯುವಂತಹ ಅದು ಗಾಜಾದ ಜನರಿಗೆ ಸಾಕಷ್ಟು ಆಹಾರ ಒದಗಿಸ್ತಾ ಇರೋದಾಗಿ ಅತಿ ದೊಡ್ಡ ಸುಳ್ಳನ್ನ ಹೇಳ್ತಾ ಇದೆ. ಮತ್ತದು ಹಸಿ ಸುಳ್ಳು ಅನ್ನೋದು ಕೂಡ ಇಡೀ ಜಗತ್ತಿಗೆ ಗೊತ್ತಾಗಿರೋ ಬಹಳ ಸಮಯ ಆಗಿದೆ. ಗಾಜಾದ ಮಕ್ಕಳ ಮೈ ಅಸ್ಥಿ ಪಂಜರದಂತಾಗಿರುವಂತಹ ಸತ್ಯಗಳು ನಮಗೆ ಕಾಣ್ತಾನೆ ಇವೆ. ಒಂದ್ ಹಿಡಿ ಅಕ್ಕಿಗಾಗಿ ಅಲ್ಲಿ ಹತಾಶ ಹೋರಾಟ ನಡೆದಿದೆ. ಅಲ್ಲಿ ನೆರವಿಗೆ ನಿಂತಹ ಸಂಸ್ಥೆಗಳೆಲ್ಲವೂ ಕೂಡ ಇಸ್ರೇಲ್ನ ಅಸಲಿ ಮುಖ ಏನನ್ನೋದನ್ನ ಬಯಲು ಮಾಡಿವೆ. ಇಸ್ರೇಲ್ನ ಒಂದು ವ್ಯವಸ್ಥಿತ ಅಡಚಣೆಯಿಂದಾಗಿ ಆಹಾರ ಸರಿಯಾಗಿ ತಲುಪ್ತಾ ಇಲ್ಲ ಅನ್ನೋದನ್ನ ಸ್ವತಃ ವಿಶ್ವಸಂಸ್ಥೆಯ ತುರ್ತು ಪರಿಹಾರ ಸಂಯೋಜಕ ಟಾಮ್ ಫ್ಲೆಚರ್ ಹೇಳಿದ್ದಾರೆ. ಅಲ್ಲಿ ಬರವನ್ನ ಹೇಗೆ ಸೃಷ್ಟಿ ಮಾಡಲಾಗಿದೆ, ಇಸ್ರೇಲ್ ಕ್ರೂರ ರೀತಿಯಲ್ಲಿ ಹಂತ ಹಂತವಾಗಿ ಅದನ್ನು ಮಾಡಿದೆ. ಮೊದಲನೇದಾಗಿ ಅಲ್ಲಿ ಆಹಾರ ಉತ್ಪಾದಿಸುವಂತಹ ಸಾಧ್ಯತೆಯನ್ನೇ ನಾಶಪಡಿಸಲಾಗಿದೆ. ಗಾಜಾದ ಸುಮಾರು 98% ಕೃಷಿ ಭೂಮಿ ಹಾನಿಗೊಳಗಾಗಿದೆ. ಅಲ್ಲಿ ಏನನ್ನು ಮಾಡುವಂತಹ ಸ್ಥಿತಿ ಇಲ್ಲವಾಗಿದೆ. ಈ ವಿಷಯವನ್ನ ವಿಶ್ವಸಂಸ್ಥೆನೇ ವರದಿ ಮಾಡಿದೆ. ಒಂದು ಕಾಲದಲ್ಲಿ ಸ್ವಾವಲಂಬನೆ ಕಾರಣ ಆಗಿದ್ದಂತಹ ಕೃಷಿ ವಲಯವನ್ನ ವ್ಯವಸ್ಥಿತವಾಗಿ ನಿರ್ನಾಮ ಮಾಡಲಾಗಿದೆ. ಇನ್ನು ಎರಡನೇದಾಗಿ ಮಾನವೀಯ ನೆರವು ಸಿಗದ ಹಾಗೆ ಕಟ್ಟುನಿಟ್ಟಿನ ನಿರ್ಬಂಧವನ್ನ ಹೇರಲಾಗಿದೆ. ಎಲ್ಲಾ ಪರಿಹಾರ ಪ್ರಯತ್ನಗಳನ್ನ ವ್ಯರ್ಥಗೊಳಿಸಲಾಗ್ತಾ ಇದೆ. ನೆರವು ಪ್ಯಾಲೆಸ್ತೀನಿಯರನ್ನ ತಲುಪದ ಹಾಗೆ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ದಾನಿಗಳು ಕಳಿಸಿರುವಂತಹ ಆಹಾರ ಮತ್ತೆ ಔಷಧಗಳೆಲ್ಲ ಗಡಿಯಲ್ಲಿ ಕೊಳಿತಾ ಬಿದ್ದಿವೆ. ಮತ್ತೆ ಅಲ್ಲಿಂದ ಕೆಲವೇ ಮೈಲುಗಳಷ್ಟು ದೂರದಲ್ಲಿ ಗಾಜಾದ ಮಕ್ಕಳು ಹಸಿವಿನಿಂದ ಸಾಯ್ತಾ ಇದ್ದಾರೆ. ಇನ್ನು ಮೂರನೇದಾಗಿ ಎಲ್ಲಾ ಮೂಲಭೂತ ಅಗತ್ಯದ ವ್ಯವಸ್ಥೆಗಳನ್ನೇ ಹಾಳುಗೆಡವಲಾಗಿದೆ. ಉಳಿವಿಗಾಗಿ ಅಗತ್ಯವಾದಂತಹ ವ್ಯವಸ್ಥೆಗಳನ್ನ ಉದ್ದೇಶಪೂರ್ವಕವಾಗಿ ನಾಶಗೊಳಿಸಲಾಗಿದೆ ಅಂತ ಗುಟೆರೆಸ್ ಅವರೇ ಉಲ್ಲೇಖ ಮಾಡಿದ್ದಾರೆ. ಇದರಿಂದಾಗಿನೇ ಈಗ ಬರ ಇನ್ನಷ್ಟು ಜಟಿಲ ಸ್ಥಿತಿಯಾಗಿದೆ. ಆರೋಗ್ಯ ರಕ್ಷಣೆ, ನೀರು ಮತ್ತೆ ನೈರ್ಮಲ್ಯದಂತಹ ಮೂಲ ಸೌಕರ್ಯಗಳೆಲ್ಲವನ್ನ ಯುದ್ಧದ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿಯೇ ಗುರಿ ಮಾಡಲಾಗಿತ್ತು. ಜನರು ಹಸಿವಿನಿಂದ ಬಳಲ್ತಾ ಇರುವಾಗಲೇ ಕಲುಷಿತ ನೀರನ್ನೇ ಕುಡಿಯುವಂತಹ ಕರಾಳ ಸ್ಥಿತಿಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ತಿನ್ನುವಂತ ಆಹಾರ ವಸ್ತುವು ಅಪೌಷ್ಟಿಕವಾಗಿದೆ. ರೋಗಗಳಿಗೆ ವೈದ್ಯಕೀಯ ಆರೈಕೆ ಕೂಡ ಇಲ್ಲಾಗಿದೆ. ಇನ್ನು ನಾಲ್ಕನೇದಾಗಿ ನೆರವಿನ ಮೂಲ ಸೌಕರ್ಯದ ಮೇಲೇನೆ ದಾಳಿ ಮಾಡಲಾಗಿದೆ. ಎಲ್ಲಾ ನೆರವಿನ ಮೇಲೆಯೂ ಕೂಡ ನಿಷೇಧವನ್ನ ಹೇರಲಾಗಿದೆ ಮತ್ತು ಇದು ಬಹಳ ಸ್ಪಷ್ಟವಾಗಿ ಕಾನೂನು ಬಾಹಿರವಾಗಿದೆ. ಇನ್ನು ಕಡೆಯದಾಗಿ ನೆರವಿಗಾಗಿ ಕಾದು ನಿಂತವರನ್ನೇ ಇಸ್ರೇಲ್ ಕೊಂದು ಹಾಕ್ತಾ ಇದೆ. ಹಸಿದವರಿಗಾಗಿ ಆಹಾರ ಬಂದಿರುವಂತಹ ಹೊತ್ತಿನಲ್ಲಿ ಹಸಿವಿನಿಂದ ಬಳಲ್ತಾ ಇರುವಂತಹ ಜನಸಮೂಹದ ಮೇಲೇನೆ ಇಸ್ರೇಲ್ ಪಡೆಗಳು ಪದೇ ಪದೇ ಗುಂಡು ಹಾರಿಸಿವೆ. ನೆರವು ವಿತರಣಾ ಸ್ಥಳಗಳಲ್ಲಿನೇ ನಡೆಸಲಾಗಿರುವಂತಹ ಈ ಹತ್ಯಾಕಾಂಡಗಳು ಅತ್ಯಂತ ಕಟುತನದ್ದು ಮಾತ್ರ ಅಲ್ಲ, ಅವು ಇಸ್ರೇಲ್ನ ಈಗಿನ ನೀತಿಯ ಒಂದು ಭಾಗನೇ ಆಗಿವೆ. ಕೊಲ್ಲೋದಕ್ಕೆ ಅಂತಾನೆ ನಿಂತ್ಕೊಂಡು ಬಿಟ್ಟಿದೆ. ಕ್ರೌರ್ಯದ ಪರಮಾವಧಿಯನ್ನ ಇಸ್ರೇಲ್ ಮರಿತಾ ಇದೆ. ಇದೆಲ್ಲದರ ಆಚೆಗೆ ಇಸ್ರೇಲ್ ತನ್ನನ್ನು ತಾನು ಜಗತ್ತಿನ ಮುಂದೆ ಬೇರೆದೇ ರೀತಿಯಲ್ಲಿ ತೋರಿಸ್ಕೊಳ್ಳೋದಿಕ್ಕೆ ನೋಡ್ತಾ ಇದೆ. ವಿದೇಶಿ ಮಾಧ್ಯಮಗಳು ಸ್ವತಂತ್ರವಾಗಿ ವರದಿ ಮಾಡೋದನ್ನ ತಡೆಯುತ್ತೆ. ಬಹುತೇಕ ಪ್ರಮುಖ ಮಾಧ್ಯಮಗಳು ಅವಕಾಶ ಇದ್ರೂ ಕೂಡ ಸತ್ಯವನ್ನ ಹೇಳೋದಿಲ್ಲ. ಸಾವುಗಳು ಯುದ್ಧ ಅಥವಾ ಹಸಿವಿನಿಂದ ಸಂಭವಿಸಿಲ್ಲ ಅಂತ ಬಿಂಬಿಸೋದು ವ್ಯವಸ್ಥಿತವಾಗಿ ನಡೀತಾ ಇದೆ. ಈಗ ಅಲ್ಲಿ ಬರದ ಘೋಷಣೆಯಾಗಿದೆ. ಇದು ಭೀಕರತೆಯ ಹಾದಿಯಲ್ಲಿ ಪರಿಹಾರದ ತಿರುವುಗಳೇ ಇರದಂತಹ ಸ್ಥಿತಿಯಾಗಿದೆ. ಈ ಬರ ಇಸ್ರೇಲಿ ನೀತಿಗಳ ನೇರ ಪರಿಣಾಮ ಆಗಿರೋದ್ರಿಂದ ಅದು ಯುದ್ಧಾಪರಾಧದ ಪರಿಣಾಮ ಆಗಬಹುದು ಅಂತ ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಮುಖ್ಯಸ್ಥ ವೋಲ್ಕರ್ ಟರ್ಕ್ ಹೇಳಿದ್ದಾರೆ. ಹಸಿವನ್ನ ಯುದ್ಧದ ವಿಧಾನವಾಗಿ ಬಳಸೋದು ಯುದ್ಧಾಪರಾಧ ಅಂತ ಅವ್ರು ಹೇಳಿದ್ದಾರೆ. ಇದರ ಪರಿಣಾಮವಾಗಿ ಉಂಟಾಗುವಂತಹ ಸಾವುಗಳು ಉದ್ದೇಶಪೂರ್ವಕ ಹತ್ಯೆಯ ಯುದ್ಧಾಪರಾಧ ಭಾಗನೇ ಆಗ್ಬೋದು ಅಂತ ಹೇಳಿದ್ದಾರೆ. ಹಾಗೆ ಈ ಹೊತ್ತಿನಲ್ಲಿ ಅಂತಾರಾಷ್ಟ್ರೀಯ ಸಮುದಾಯ, ಅದರಲ್ಲೂ ಅಮೆರಿಕ, ಬ್ರಿಟನ್ ಮತ್ತೆ ಜರ್ಮನಿಯಂತಹ ದೇಶಗಳು ಕಳವಳದ ನಾಟಕ ಆಡ್ತಾ ಇದ್ರ ಬಗೆಗಿನ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ.
ಅವು ಪೂರೈಸುವಂತಹ ಶಸ್ತ್ರಾಸ್ತ್ರಗಳು, ಹಣಕಾಸು ನೆರವು ಮತ್ತೆ ರಾಜತಾಂತ್ರಿಕ ಬೆಂಬಲ ಇವೆಲ್ಲಾನು ಗಾಜಾದಲ್ಲಿನ ದುರಂತವನ್ನು ಇನ್ನಷ್ಟು ಹೆಚ್ಚು ಮಾಡಿವೆ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿನ ಪ್ರತಿಯೊಂದು ವಿಟೋ, ಬಾಂಬ್ಗಳ ಪ್ರತಿಸಾಗಣೆ, ಆತ್ಮರಕ್ಷಣೆ ಅನ್ನುವಂಥ ಇಸ್ರೇಲ್ನ ವಾದವನ್ನು ಸಮರ್ಥಿಸುವಂತಹ ಪೊಳ್ಳು ಹೇಳಿಕೆಗಳೆಲ್ಲಾನು ಗಾಜಾದಲ್ಲಿ ಸಾವುಗಳನ್ನೇ ಬರೀತಾ ಇವೆ. ಈ ಮಾನವ ನಿರ್ಮಿತ ಹಸಿವಿನ ಪಿಡುಗು ಹರಡ್ತಾ ಇರುವಾಗಲೂ ಇಸ್ರೇಲ್ ತನ್ನ ಹಾದಿಯನ್ನು ಬದಲಿಸ್ತಾ ಇಲ್ಲ. ಆದರೆ ಈ ಕ್ರೌರ್ಯ ಇನ್ನೂ ಕೂಡ ಹೆಚ್ಚಾಗ್ತಾನೆ ಇದೆ. ಬರಕ್ಕೆ ತುತ್ತಾಗಿರುವಂತಹ ಗಾಜಾ ನಗರದಲ್ಲಿ ಇಸ್ರೇಲ್ ಮತ್ತಷ್ಟು ದೊಡ್ಡ ಪ್ರಮಾಣದ ದಾಳಿಯ ಬೆದರಿಕೆಯನ್ನು ಹಾಕ್ತಾ ಇದೆ. ಈಗಾಗಲೇ ಹಸಿವಿನಿಂದ ಕಂಗೆಟ್ಟಿರುವ, ಸಾವಿನ ದವಡೆಯಲ್ಲಿರುವಂತಹ ಆ ಜನರನ್ನ ಉಳಿಸೋದಿಕ್ಕೆ ಯಾವುದೇ ಸಮರ್ಥ ಯೋಜನೆ ಇಲ್ಲ. ಲಕ್ಷಾಂತರ ಜನರನ್ನ ಮತ್ತೆ ಬಲವಂತವಾಗಿ ಸ್ಥಳಾಂತರಿಸುವಂತಹ ಯತ್ನ ನಡೆದಿದೆ. ಹಾಗಾಗಿ ಇದು ಶತ್ರುವನ್ನ ಸೋಲಿಸುವಂತಹ ತಂತ್ರವಾಗಿರದೇನೆ ಜನರನ್ನೇ ಮುಗಿಸಿ ಹಾಕುವಂತಹ ತಂತ್ರ ಆಗಿದೆ. ಗಾಜಾ ನಗರದ ಚಿತ್ರಗಳು ಈಗಾಗಲೇ ಭೀಕರವಾಗಿವೆ, ಇನ್ನಷ್ಟು ಭೀಕರವಾಗಲಿವೆ. ಇನ್ನು ಈ ನಡುವೆ ಅಮೆರಿಕ, ಬ್ರಿಟನ್ ಅಂತಹ ದೇಶಗಳು ಹೇಗೂ ಇಸ್ರೇಲ್ ಜೊತೆಗೆ ನಿಂತ್ಕೊಂಡಿವೆ. ಮುಸ್ಲಿಂ ದೇಶಗಳು ಅನ್ನುವಂಥ ಹೆಸರಿನ ಅರಬ್ ದೇಶಗಳು ತಮ್ಮ ಸಂಪೂರ್ಣ ನಿಷ್ಕ್ರಿಯತೆಯಿಂದಾಗಿ ಇಸ್ರೇಲ್ಗೆ ಸಹಕರಿಸ್ತಾ ಇವೆ. ಅವುಗಳು ತಮ್ಮ ಬಿಸ್ನೆಸ್, ತಮ್ಮ ವಿಲಾಸಿ ಜೀವನ, ತಮ್ಮ ಅರಮನೆಗಳು, ಮೋಜು ಮಸ್ತಿಗಳಲ್ಲೇನೆ ಫುಲ್ ಬ್ಯುಸಿಯಾಗಿವೆ. ಈ ಅರಬ್ ದೇಶಗಳ ಮಹಾದ್ರೋಹವನ್ನ ಮನುಕುಲ ಯಾವತ್ತಿಗೂ ಮರೆಯೋದಿಲ್ಲ. ಎಲ್ಲವೂ ಅಲ್ಲಿನ ಯುದ್ಧಾಪರಾಧದ ದುರಂತಕ್ಕೆ ಸಾಕ್ಷಿಯಾಗಿವೆ. ತಿಂಗಳುಗಳಿಂದ ಜಗತ್ತಿಗೆ ಎಚ್ಚರಿಕೆಯನ್ನ ನೀಡಲಾಗಿತ್ತು, ಮತ್ತೆ ಈಗ ಎಚ್ಚರಿಕೆಯ ಸಮಯ ಮೀರಿ ಹೋಗಿದೆ. ಈಗ ಈ ಹಸಿವಿನ ವಿಪತ್ತು ಅಲ್ಲಿ ಒಂದು ಕರಾಳ ವಾಸ್ತವಾನೇ ಆಗಿದೆ. ಗಾಜಾದಲ್ಲಿ ಬರವನ್ನ ಹೇಗೆ ತಡೆಯೋದು ಅನ್ನೋದು ಜಗತ್ತಿನ ಪ್ರಶ್ನೆ ಅಲ್ಲ, ಇಡೀ ಅಲ್ಲಿನ ಜನರನ್ನ ಅದು ನುಂಗ್ ಹಾಕೋದನ್ನ ಜಗತ್ತು ಸುಮ್ಮನೆ ನೋಡ್ತಾ ಇದೆಯಾ ಅನ್ನೋದು ಪ್ರಶ್ನೆ ಆಗಿದೆ. ಇದಕ್ಕೆ ಕಾರಣರಾದವರನ್ನ ಮಾನವೀಯತೆ ವಿರುದ್ಧದ ಈ ಅಪರಾಧಕ್ಕೆ ಹೊಣೆಗಾರರನ್ನಾಗಿ ಮಾಡ್ಲಾಗುತ್ತಾ ಅನ್ನೋದೇ ಪ್ರಶ್ನೆ ಈಗ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.